ಸರ್, ಹಾಗೆಯೇ ಶ್ರೀರಂಗರಾಜು ಸರ್ ಮತ್ತೆ ಸಿನಿಮಾದ ನಿರ್ಮಾಪಕರು ರಮೇಶ್ ಸರ್ ಎಲ್ಲರೂ ಸೇರಿ ಗಿಡವನ್ನ ಕೊಡಬೇಕು. ರಾಮ್ ಮೂವೀಸ್ ಬ್ಯಾನರ್ನ ಸಿನಿಮಾ ಒಂದು ಸರಳ ಪ್ರೇಮ ಕತೆ ಫೆಬ್ರವರಿ 8ನೇ ತಾರೀಕು ಪೇಜ್ ಪ್ರೀಮಿಯರ್, ಫೆಬ್ರವರಿ 9ನೇ ತಾರೀಕು ಗ್ರ್ಯಾಂಡ್ ರಿಲೀಸ್ಗೆ ಸರ್, ಹಾಗೆಯೇ ಶ್ರೀರಂಗರಾಜು ಸರ್ ಮತ್ತೆ ಸಿನಿಮಾದ ನಿರ್ಮಾಪಕರು ರಮೇಶ್ ಸರ್ ಎಲ್ಲರೂ ಸೇರಿ ಗಿಡವನ್ನ ಕೊಡಬೇಕು. ರಾಮ್ ಮೂವೀಸ್ ಬ್ಯಾನರ್ನ ಸಿನಿಮಾ ಒಂದು ಸರಳ ಪ್ರೇಮ ಕತೆ ಫೆಬ್ರವರಿ 8ನೇ ತಾರೀಕು ಪೇಜ್ ಪ್ರೀಮಿಯರ್, ಫೆಬ್ರವರಿ 9ನೇ ತಾರೀಕು ಗ್ರ್ಯಾಂಡ್ ರಿಲೀಸ್ಗೆ ರೆಡಿ ಆಗಿದೆ.